ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಭಯಪಡಬೇಡ. ಅದಕ್ಕೆ ಆಧಾರವಾಗಿ ಯೆಶಾಯನು ಬರೆದ ಪ್ರವಾದನೆ ಗ್ರಂಥ 41ನೇ ಅಧ್ಯಾಯ 10ನೇ ವಚನ, ನಾನೇ ನಿನ್ನೊಂದಿಗಿದ್ದೇನೆ, ದ್ವಿಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಾ ಇದ್ದಾರೆ, ನಾನು ನಿನ್ನ ಜೊತೆಯಲ್ಲಿದ್ದೇನೆ, ನೀನು ಭಯಪಡಬೇಡ, ನಾನು ನಿನ್ನ ಜೊತೆಯಲ್ಲಿದ್ದೇನೆ, ನೀನು ಹೆದರಬೇಡ. ಒಬ್ಬ ಯುವಕನಿಗೆ ಯಾವುದೇ ಕಾಯಿಲೆ ಇಲ್ಲದಿದ್ದರೂ ಸಹ ಎದೆಯಲ್ಲಿ ನಿರಂತರ ನೋವಿನ ಭಾವನೆ ಇತ್ತು. ಬೇಗ ಸತ್ತು ಹೋಗುತ್ತೇನೆಂಬಂಥ ಭಯ ಅವನಿಗೆ ಕಾಡುತ್ತಾ ಇತ್ತು. ಅದಕ್ಕೆ ಅವನು ಆಗಾಗ ಆಸ್ಪತ್ರೆಗೆ ಹೋಗಿ ECGಯನ್ನು ಮಾಡಿಸಿಕೊಂಡು ಅವನು ತೃಪ್ತಿ ಪಡುತ್ತಿದ್ದನು. ಅಲ್ಲಿರುವಂಥ ವೈದ್ಯರು ಮತ್ತು ನರ್ಸುಗಳು ಇವನ ECG ತೆಗೆದುಕೊಳ್ಳುವುದಕ್ಕೆ ಬರುತ್ತಿದ್ದಾನೆ ಎಂದು ಆರಂಭದಲ್ಲಿ ಕಾಳಜಿ ವಹಿಸಿದ್ದಂಥ ಅಲ್ಲಿನ ವೈದ್ಯರು ಮತ್ತು ನರ್ಸುಗಳು ಒಂದು ವರ್ಷದ ನಂತರ ಅವನನ್ನು ನಿರ್ಲಕ್ಷಿಸಿಬಿಟ್ಟರು. ಏಕೆಂದರೆ ಅವನ ECG ಯಾವಾಗಲೂ ನಾರ್ಮಲ್ ಆಗೇ ಇರ್ತಾ ಇತ್ತು. ಒಂದು ದಿನ ಅವನು ನಿಜವಾಗಿಯೂ ಎದೆ ನೋವಿನಿಂದ ಬಂದಾಗ ಅವರು ಅವನನ್ನು ಕಂಡುಕೊಳ್ಳಲಿಲ್ಲ, ಕಾಳಜಿ ವಹಿಸಲಿಲ್ಲ. ಎಲ್ಲರೂ ಇತರ ರೋಗಿಗಳೊಂದಿಗೆ ಬ್ಯುಸಿಯಾಗಿದ್ದರಿಂದ ಅವನು ಯಾವಾಗಲೂ ಬರುವವನು ತಾನೇ ಎಂಬುದಾಗಿ ನಿರ್ಲಕ್ಷ್ಯ ವಹಿಸಿಬಿಟ್ಟರು. ಆದರೆ ಅವನಿಗೆ ನಿಜವಾಗಿ ಎದೆನೋವು ಕಾಣಿಸಿಕೊಂಡು ಅದೇ ದಿನ ಅವನು ಮರಣವನ್ನು ಹೊಂದಿದನು. ಇದು ನಡೆದಂಥ ಒಂದು ನಿಜವಾದಂಥ ಘಟನೆ. ಅದಕ್ಕೆ ಯೋಬನ ಗ್ರಂಥ 3ನೇ ಅಧ್ಯಾಯ 25ನೇ ವಚನದಲ್ಲಿ ನೋಡ್ತೇವೆ, ನನಗೆ ಭಯ ಹುಟ್ಟಿದೊಡನೆ ಆಪತ್ತು ಸಂಭವಿಸುವುದು, ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೇ ಬರುವುದು. ನೋಡ್ರಿ, ಇಲ್ಲಿ ಅನುಭವದಲ್ಲಿ ಯೋಬನು ಹೇಳುತ್ತಾ ಇದ್ದಾನೆ. ಅವನು ಹೇಳುತ್ತಾ ಇದ್ದಾನೆ, ನಾನು ಯಾವುದಕ್ಕೆ ಭಯಪಟ್ಟೆ, ಯಾವುದಕ್ಕೆ ಭಯಭ್ರಾಂತನಾದೆ, ಅದು ನನ್ನ ಜೀವನದಲ್ಲಿ ಬಂದೇ ಬಿಟ್ಟಿತು. ನೋಡ್ರಿ, ಇವತ್ತು ಕೂಡ ಭಯಪಟ್ಟು ನನಗೆ ಆ ಕಾಯಿಲೆ ಬರಬಹುದಾ, ಈ ಕಾಯಿಲೆ ಬರಬಹುದಾ, ಕ್ಯಾನ್ಸರ್ ಬರಬಹುದಾ, ಓಸ್ತತ್ರ ಹೃದಯಘಾತವಾಗಬಹುದಾ ಎಂಬುದಾಗಿ ಅನೇಕರು ಭಯಪಟ್ಟು ಜೀವಿಸುತ್ತಾ ಇದ್ದಾರೆ. ಭಯಪಡಬೇಡ್ರಿ. ಇಲ್ಲಿ ಯೋಬ ಹೇಳ್ತಾನೆ, ನಾನು ಯಾವುದಕ್ಕೆ ಭಯಪಟ್ಟೆ ಅದು ನನ್ನ ಜೀವನದಲ್ಲಿ ಅದು ಹಾಗೆ ಸಂಭವಿಸ್ತು.
ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವನದಲ್ಲಿ ದೇವರ ಚಿತ್ತ ಇದೆ, ದೇವರ ಯೋಜನೆ ಇದೆ, ದೇವರು ಪ್ಲ್ಯಾನ್ ಹಾಕಿದ್ದಾರೆ. ದೇವರ ಪ್ಲ್ಯಾನ್ ಪ್ರಕಾರ ನಾವು ಎಷ್ಟು ವರ್ಷ ಜೀವಿಸಬೇಕು, ಏನು ಮಾಡಬೇಕು, ಎಲ್ಲವೂ ದೇವರ ಕೈಯಲ್ಲಿದೆ. ಆದ್ದರಿಂದ ನಾನು ಬೇಗ ಸತ್ತೋಗ್ತೇನೆ ಎಂಬಂಥ ಭಯ, ನನಗೆ ರೋಗ ಬಂದುಬಿಡುತ್ತದೆ ಎಂಬಂಥ ಭಯ, ನನ್ನ ಕೆಲಸ ಹೋಗ್ಬಿಡುತ್ತದೆ ಎಂಬಂಥ ಭಯ, ಈ ವಿಧವಾದಂಥ ಕಾರಣಗಳಿಲ್ಲದ ಭಯದಲ್ಲಿ ನಾವು ಜೀವಿಸುವಂಥದ್ದು ಬೇಡವೇ ಬೇಡ. ನೋಡ್ರಿ, ನಮ್ಮ ದೇವರು ಸಕಲವನ್ನು ತಿಳಿದಿರುವಂಥ ದೇವರು, ನಮಗಾಗಿ ಎಲ್ಲವನ್ನ ಮಾಡಿ ಮುಗಿಸುವ ದೇವರು, ಚಿಂತೆ ಮಾಡಬೇಡ್ರಿ ಎಂಬುದಾಗಿ ಹೇಳಿದ ದೇವರು, ತನ್ನ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಕೊರತೆಗಳನ್ನು ನೀಗಿಸುವಂಥ ದೇವರು, ನಮ್ಮ ದೇವರು ಆರೋಗ್ಯದಾಯಕನು, ಎಲ್ಶಡನಾದಂಥ ದೇವರು. ಹಾಲೆಲೂಯ. ಆತನು ಯೆಹೋವ ರಾಫನಾದಂಥ ದೇವರು. ಓ ಸ್ತೋತ್ರ. ಅನೇಕ ಸಮಸ್ಯೆಗಳಿಗೆ ಪರಿಹಾರವಿಲ್ಲ, ಆದರೆ ನಮ್ಮ ದೇವರು ಪ್ರತಿಯೊಂದು ಸಮಸ್ಯೆಗಳಿಗೂ ಪರಿಹಾರ ಇಟ್ಟಿರುವುದರಿಂದ ಭಯಪಡಬೇಡ್ರಿ. ದೇವ್ರನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳ್ರಿ. ಏನು ಬಂದರೂ ಏನು ನಡೆದ್ರು ಇದು ನನಗೆ ಆಗೋದಿಲ್ಲ, ನಡೆಯೋದಿಲ್ಲ, ನನ್ನ ದೇವರು ನನ್ನನ್ನು ಕೈ ಬಿಡೋದಿಲ್ಲ, ನನಗೊಂದು ಅದ್ಭುತವನ್ನು ಮಾಡ್ತಾರೆಂಬಂಥ ಒಂದು ಭರವಸೆ, ನಿರೀಕ್ಷೆ ನಮಗಿರಲಿ. ನಿಶ್ಚಯವಾಗಿ ಕರ್ತನು ನಿಮ್ಮ ಜೀವಿತದಲ್ಲಿ ಶ್ರೇಷ್ಠ ಕಾರ್ಯಗಳನ್ನು ಮಾಡ್ತಾರೆ. ಭಯದಲ್ಲಿ ಜೀವಿಸಬೇಡ್ರಿ. ನೀವು ಯಾವುದಕ್ಕೆ ಭಯಪಡ್ತಾ ಇದ್ದೀರಾ ಅದನ್ನು ದೇವರಿಗೆ ತಿಳಿಸ್ರಿ. ಕರ್ತನೇ, ಈ ಭಯದಿಂದ ನನಗೆ ಬಿಡುಗಡೆ ಕೊಡ್ರಿ. ನೋಡ್ರಿ, ನಮ್ಮ ದೇವರು ಲೋಕದಲ್ಲಿ ಇರುವವನಿಗಿಂತಲೂ ನಮ್ಮೊಳಗೆ ಇರುವ ದೇವರು ದೊಡ್ಡವರಾಗಿದ್ದಾರೆ. ಆದುದರಿಂದ ಭಯಪಡಬೇಡ್ರಿ, ದೇವರು ನಿಮ್ಮ ಜೊತೆಯಲ್ಲಿದ್ದಾರೆ. ನಂಬಿಕೆಯಿಂದ ಬದುಕುವುದನ್ನು ಅಭ್ಯಾಸ ಮಾಡಿಕೊಳ್ಳ್ರಿ, ಧೈರ್ಯದಿಂದ ಬಾಳ್ರಿ. ದೇವರ ವಾಕ್ಯದಲ್ಲಿ ಹೇಳುವ ಹಾಗೆ ಕರ್ತನು ನಮಗೆ ಹೇಡಿತನದ ಆತ್ಮ ಕೊಟ್ಟಿಲ್ಲ, ಭಯದ ಆತ್ಮ ಕೊಟ್ಟಿಲ್ಲ. ಗದರಿಸ್ರಿ ಭಯ ಬರುವಾಗ, ಭಯವೇ ನಾನು ನಿನಗೆ ದಾಸನಲ್ಲ, ದೇವರು ನನ್ನ ಜೊತೆ ಇದ್ದಾರೆ ಎಂಬುದಾಗಿ ನಿಮ್ಮ ಭಯವನ್ನು ಗೆಲ್ರಿ. ನಿಶ್ಚಯವಾಗಿ ದೇವರು ನಿಮಗೆ ಜೀವಿತದಲ್ಲಿ ಭಯವನ್ನು ತೆಗೆದು ಧೈರ್ಯವನ್ನು ಕೊಟ್ಟು ನಿಮ್ಮ ಜೀವಿತವನ್ನು ಅದ್ಭುತವಾಗಿ ದೇವರು ನಡೆಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಾನು ನಿನ್ನ ಜೊತೆ ಇದ್ದೇನೆ, ನೀನು ಭಯಪಡಬೇಡ ಎಂಬುದಾಗಿ ಹೇಳಿದ್ದೀರಾ. ಆದರೆ ಅನೇಕ ಸಾರಿಯಪ್ಪ ನೀವು ನಮ್ಮ ಜೊತೆಯಲ್ಲಿದ್ದರು ದೇವರೇ ಅಪ್ಪ, ಬೇಡವಾದ ಕಾರ್ಯಗಳ ಕುರಿತು ಯೋಚಿಸುತ್ತಾ ಯೋಚಿಸುತ್ತಾ ಭಯಪಡುವುದುಂಟುಪ್ಪ. ದೇವರೇ, ಆ ರೋಗ ಬರ್ಬೋದಾ, ಈ ರೋಗ ಬರ್ಬೋದಾ? ಆದರೆ ಕರ್ತನೆ, ನೀವು ನಮಗೆ ಆರೋಗ್ಯದಾಯಕನು, ಬಲ ಕೊಡುವ ದೇವರು, ಬಿಡುಗಡೆ ಕೊಡುವ ದೇವರು. ನಮ್ಮ ಜೀವಿತವನ್ನು ನೀವು ಆಳ್ವಿಕೆ ಮಾಡಿರಿ ದೇವರೇ. ಈ ದಿನ ಕೂಡ ಸ್ವಾಮಿ, ಆ ಭಯದಲ್ಲಿ, ಆ ಭಯದ ವಾತಾವರಣ ಜೀವಿಸುವಂಥ ನಿನ್ನ ಎಲ್ಲ ಜನರನ್ನು ಯೇಸುವಿನ ನಾಮದಲ್ಲಿ ಒಂದು ಬಿಡುಗಡೆಯನ್ನು ಕೊಡ್ರಪ್ಪ. ಧೈರ್ಯ ಉಂಟಾಗ್ಲಪ್ಪ. ಹೇಡಿತನದ ಆತ್ಮ ನೀಗಿ ಹೋಗ್ಲಪ್ಪ. ಅವ್ರನ್ನ ಕಾಡಿಸುವ ಯಾವ ಭಯ ಇರುವುದಾದರೂ ಭಯ ನೀಗಿ ಹೋಗಲಿ. ಅದ್ಭುತ ನಡೆಯಲಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ಭಯದಲ್ಲಿ ಜೀವಿಸುವುದು ಬೇಡ. ದೇವರನ್ನ ಆತುಕೊಳ್ಳೋಣ, ದೇವರ ಮಹಿಮೆಗಾಗಿ ಜೀವಿಸೋಣ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.